ಮನಸ್ಸು ಕಾಣದು, ಆದರೆ ಅದರ ಪರಿಣಾಮಗಳನ್ನು ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಅನುಭವಿಸಬಹುದು. ನಮ್ಮ ಯೋಚನೆ, ಭಾವನೆ, ನಿರ್ಧಾರ, ವರ್ತನೆ ಇವೆಲ್ಲವೂ ಮನೋವಿಜ್ಞಾನದ ಆಳವಾದ ನಿಯಮಗಳಿಂದ ಚಲಿಸುತ್ತವೆ. ಅಂತಹ ಮನೋವಿಜ್ಞಾನದ ಹನ್ನೆರಡು ಸತ್ಯ ವಿಷಯಗಳ ವಿವರಣೆ. ಒಂದು, ಮೌನದಲ್ಲೇ ಹೆಚ್ಚಿನ ಶಕ್ತಿ ಇದೆ. ಮೌನ ಎನ್ನುವುದು ದುರ್ಬಲತೆಯಲ್ಲ, ಭಾರವಾದ ಮನಸ್ಸನ್ನ ತಣ್ಣಗಾಗಿಸುವ ಆರಾಮ. ಯಾವಾಗ ಕೋಪ, ನೋವು ಅಥವಾ ಒತ್ತಡ ಹೆಚ್ಚಾಗುತ್ತದೆ, ಆಗ ಮೌನ ನಮ್ಮ ಮನಸ್ಸಿಗೆ ರಕ್ಷಾವಜ್ರದಂತೆ ಕೆಲಸ ಮಾಡುತ್ತದೆ. ಎರಡು, ನಗು ಮನಸ್ಸಿನ ಔಷಧಿ. ನಿಜವಾದ ನಗು ಕೇವಲ ಮುಖದಲ್ಲಲ್ಲ, ಮನಸ್ಸಿನಲ್ಲೂ ಬೆಳಕು ಮೂಡಿಸುತ್ತದೆ. ನಗುವಾಗ ದೇಹದಲ್ಲಿ ಎಂಡಾರ್ಫಿನ್ ಎಂಬ ಹಾರ್ಮೋನುಗಳು ಬಿಡುಗಡೆಯಾಗುತ್ತವೆ. ಅವು ನೋವು, ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಮೂರು, ಯೋಚನೆಗಳು ನಮ್ಮ ಬದುಕನ್ನು ರೂಪಿಸುತ್ತವೆ. ನಾವು ಹೇಗೆ ಯೋಚಿಸುತ್ತೇವೆ ಹಾಗೆಯೇ ನಡೆದುಕೊಳ್ಳುತ್ತೇವೆ. ನಕಾರಾತ್ಮಕ ಯೋಚನೆ ಭಯ, ಆತಂಕ ಉಂಟು ಮಾಡಿದರೆ, ಸಕಾರಾತ್ಮಕ ಯೋಚನೆ ಆತ್ಮವಿಶ್ವಾಸ, ಯಶಸ್ಸನ್ನು ವೃದ್ಧಿ ಮಾಡುತ್ತದೆ. ಮನಸ್ಸು ಯಾವ ದಿಕ್ಕಿನಲ್ಲಿ ಓಡುತ್ತದೆ, ಜೀವನವು ಅದೇ ದಿಕ್ಕಿನತ್ತ ಸಾಗುತ್ತದೆ. ನಾಲ್ಕು, ದುಃಖವು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಯಾರು ಹೆಚ್ಚು ನೋವು ಅನುಭವಿಸುತ್ತಾರೋ ಅವರು ಹೆಚ್ಚು ಕಲಿಯುತ್ತಾರೆ ಮತ್ತು ಸದೃಢರಾಗುತ್ತಾರೆ. ದೃಢತೆಯ ಮೂಲ ಯಾವಾಗಲೂ ಕಷ್ಟದಲ್ಲೇ ಹುಟ್ಟುತ್ತದೆ. ಐದು, ಮನಸ್ಸನ್ನು ಯಾವಾಗಲೂ ನಿಯಂತ್ರಿಸುವುದು ಅತ್ಯವಶ್ಯಕ. ಮನಸ್ಸು ನಿಯಂತ್ರಣದಲ್ಲಿ ಇದ್ದರೆ ಜೀವನವು ಸರಿಯಾದ ದಾರಿಯಲ್ಲಿ ಸಾಗುತ್ತದೆ. ಮನಸ್ಸು ನಿಯಂತ್ರಣ ತಪ್ಪಿದರೆ ಜೀವನ ಅಸ್ತವ್ಯಸ್ತವಾಗುತ್ತದೆ. ಆರು, ಹೃದಯದ ವೇದನೆ ಮನಸ್ಸಿನ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಭಾವುಕ ನೋವು ದೇಹದ ನೋವಿಗಿಂತ ಹೆಚ್ಚು ಕಾಡುತ್ತದೆ. ಬ್ರೇಕಪ್, ಮೋಸ, ನಿರಾಶೆ ಇವುಗಳು ಮನಸ್ಸಿಗೆ ಆಳವಾದ ಗಾಯಗಳನ್ನು ಮಾಡುತ್ತವೆ. ಏಳು, ಪ್ರೀತಿ ಮೆದುಳಿಗೆ ನಶೆಯಂತೆ ಕೆಲಸ ಮಾಡುತ್ತದೆ. ಪ್ರೀತಿಯಲ್ಲಿದ್ದಾಗ ವ್ಯಕ್ತಿ ಅನುಭವಿಸುವ ಭಾವನೆಗಳು ನಶೆಗಳ ಪರಿಣಾಮಕ್ಕೆ ತುಂಬಾ ಹೋಲುತ್ತದೆ. ಇದಕ್ಕೆ ಕಾರಣ ಮೆದುಳಿನಲ್ಲಿ ಹೊರಹೊಮ್ಮುವ ರಾಸಾಯನಿಕಗಳು. ಮೆದುಳಿನಲ್ಲಿ ಪ್ರೇಮ್ ಡ್ರಗ್ಸ್ನಂತೆ ಕಾರ್ಯನಿರ್ವಹಿಸುತ್ತದೆ. ಡೊಪೆಮೈನ್ ನಶೆಯ ಮುಖ್ಯ ಕಾರಣ. ಎಂಟು, ಶಾಂತ ವ್ಯಕ್ತಿಗಳ ಮನಸ್ಸು ಹೆಚ್ಚು ಆಳವಾಗಿದೆ. ಅವರು ಹೆಚ್ಚು ಮಾತನಾಡುವುದಿಲ್ಲ, ಆದರೆ ಆಲೋಚನೆಗಳು ತುಂಬ ಪೂರಕವಾಗಿರುತ್ತವೆ. ಶಾಂತ ವ್ಯಕ್ತಿಗಳು ಹೆಚ್ಚು ಪರಿಪಕ್ವ ಮತ್ತು ವಿಚಾರಪೂರ್ಣ ನಿಲುವನ್ನು ಹೊಂದಿರುತ್ತಾರೆ. ಒಂಬತ್ತು, ನಂಬಿಕೆ ಒಮ್ಮೆ ಕಳೆದುಕೊಂಡರೆ ಸುಲಭವಾಗಿ ಬರುವುದಿಲ್ಲ. ನಂಬಿಕೆ ಹಾಳಾಗುವುದು ಕೇವಲ ಕೆಲವು ಕ್ಷಣಗಳ ವಿಷಯ, ಆದರೆ ಮರುಕಟ್ಟುವುದು ಬಹಳ ಸಮಯ ಮತ್ತು ಪ್ರಯತ್ನ ಬೇಕು. ಹತ್ತು, ಒಂಟಿತನ ಕೆಲವೊಮ್ಮೆ ಅತ್ಯುತ್ತಮ ಶಿಕ್ಷಕ. ಒಂಟಿತನ ನಮಗೆ ನಮ್ಮನ್ನು ನಾವು ತಿಳಿಯುವ ಅವಕಾಶ ಕೊಡುತ್ತದೆ. ನಮ್ಮ ಆಂತರಿಕ ಶಕ್ತಿಯನ್ನು, ಭಯಗಳನ್ನು, ಗುರಿಗಳನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಸಮಯ.
ಹನ್ನೊಂದು, ಹೆಚ್ಚು ಯೋಚಿಸುವವರು ಹೆಚ್ಚು ನೋವನ್ನು ಅನುಭವಿಸುತ್ತಾರೆ. ಅತಿಯಾದ ಚಿಂತೆ ಮನಸ್ಸನ್ನು ಒಂದು ಸ್ಥಳದಲ್ಲಿ ನಿಲ್ಲಿಸಿಬಿಡುತ್ತದೆ. ಸಣ್ಣ ಸಮಸ್ಯೆಯನ್ನು ದೊಡ್ಡದಾಗಿ ಕಾಣುವಂತೆ ಮಾಡುತ್ತದೆ. ಮುಂದಿನ ದಿನಗಳ ಭಯ, ನಡೆದಿದ್ದರ ಮೇಲಿನ ಪಶ್ಚಾತ್ತಾಪ ಇವೆರಡರ ನಡುವೆ ಜೀವನ ಸಿಲುಕಿಬಿಡುತ್ತದೆ. ಆದರೆ ಶಾಂತವಾದ ಮನಸ್ಸು, ಸ್ವಲ್ಪ ಧೈರ್ಯ ಮತ್ತು ನಂಬಿಕೆ ನೋವನ್ನೇ ನಿಧಾನವಾಗಿ ಕರಗಿಸುತ್ತದೆ. ಹನ್ನೆರಡು, ಮನಸ್ಸು ಯಾವಾಗಲೂ ನಿಜವನ್ನು ಅರಿಯುತ್ತದೆ. ಮನಸ್ಸನ್ನು ಮೋಸಗೊಳಿಸಲು ನಾವು ಎಷ್ಟೇ ಪ್ರಯತ್ನಿಸಿದರೂ ಅದರ ಒಳಗಿನ ಸತ್ಯದ ಧ್ವನಿ ಮೌನವಾಗುವುದಿಲ್ಲ. ಯಾವುದು ಸರಿ, ಯಾವುದು ತಪ್ಪು ಎಂದು ಮನಸ್ಸು ಮೊದಲೇ ಗ್ರಹಿಸುತ್ತದೆ. ಹೊರಗಿನ ಲೋಕಕ್ಕೆ ನಾವೇನೆನ್ನೋ ತೋರಿಸಿದರೂ ಒಳಗಿನ ನಿಜವನ್ನು ಅದು ಮರೆ ಮಾಡುವುದಿಲ್ಲ. ಮನೋವೈಜ್ಞಾನಿಕ ವಿಷಯಗಳು ಹೆಚ್ಚಾಗಿ ಎಲ್ಲರಿಗೂ ರಿಲೇಟ್ ಆಗುವಂಥ ವಿಷಯ. ವಿಷಯಗಳು ನಿಜ ಅನಿಸಿದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.